ನಿಮ್ಮ ಎತ್ತುಗಳು ಚೆನ್ನಾಗಿ ಮೇವು ತಿನ್ಬೇಕಾದ್ರೆ ಈ ವಿಡಿಯೋನ ಫುಲ್ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಮೊದಲಿಗೆ ಏನೇನು ಮೆಟೀರಿಯಲ್ಸ್ ತಗೋಬೇಕು ಅಂತ ನಾನು ಹೇಳ್ತೀನಿ ಕೇಳ್ರಿ, ಆಮೇಲೆ ಯಾವ ಥರ ಕಟ್ಟೋದು ಅಂತ ತೋರಿಸ್ತೀನಿ. ಫಸ್ಟು ನೀವು ಒಂದು ಇಡೀ ಮೇವನ್ನ ತಗೊಂಡು ನೀಟಾಗಿ ಈ ಥರ ಒಂದು ಸೈಡಿಂದ ಒಣಕದಂಗೆ ಹಾಸ್ಕೋಬೇಕು. ಅದಾದಮೇಲೆ ಅದರ ಮಧ್ಯೆ ಸೆಂಟ್ರೆ ಈ ಥರ ಉಪ್ಪು ನೀಟಾಗಿ ಹಾಕಬೇಕು. ಅದಾದಮೇಲೆ ಮತ್ತೆ ಈ ಥರ ನೋಡ್ರಿ ಯಾವ ಥರ ಅಲ್ಲಿ ನುಲಿತಿದ್ದಾರೆ ಒಂದು ಸೈಡಿಂದ, ಆ ಥರ ನೀಟಾಗಿ ನೀವು ಕ್ಲೀನಾಗಿ ಸಣ್ಣದಾಗಿ ಕಾಣಬೇಕು ಅದು. ಆ ಥರ ನೋಡಿರಿ ಈ ಥರ ನುಲಿಬೇಕು. ಒಂದು ಸೈಡಿಂದ ಹಿಂಗೆ ನುಲ್ದಾದ್ಮೇಲೆ ಅದನ್ನು ನೀಟಾಗಿ ಈ ಥರ ಹಿಡ್ಕೋಬೇಕು. ಈ ಥರ ಹಿಡ್ಕೊಂಡು ಎತ್ತಿನ ಬಾಯಿ, ಆ ಬಾಯಿ ಹತ್ರ ತಗೊಂಡೋಗಿ ಈ ಥರ ನೀಟಾಗಿ ಅದನ್ನ ಬಾಯಿಗೆ ಉಪ್ಪು ಬಾಯಿ ಹತ್ರ ಇರಬೇಕು, ಅದನ್ನ ಅದರಂಗೆ ಸೇರಿಸಿ ಈ ಥರ ನೀಟಾಗಿ ಕಟ್ಟಬೇಕು. ಕಟ್ಟಾದಮೇಲೆ ನೀಟಾಗಿ ನಾಲಿಗೆ ಯಾವಾಗಲೂ ಕೆಳಗಿರಬೇಕು, ಹುಲ್ಲು ಹಾಕಿದ್ರ ಮೇಲಿರಬಾರ್ದು ನಾಲಿಗೆ. ಒಂದು ಎತ್ತಿಗೆ ನೀಟಾಗಿ ಈ ಥರ ಕಟ್ಬಿಟ್ಟು ಮತ್ತೆ ಇನ್ನೊಂದು ಎತ್ತಿಗೂ ರೆಡಿ ಮಾಡಿದ್ರು. ಈ ಥರ ರೆಡಿ ಮಾಡಾದ್ಮೇಲೆ ಈ ಎತ್ತಿಗೆ ಹಾಕೋ ಪ್ರೋಸೆಸ್ ಇವಾಗ ಸ್ಟಾರ್ಟ್ ಮಾಡ್ತಿದ್ದಾನೆ. ನೀಟಾಗಿ ನೋಡಿರಿ, ನಾನು ಆವಾಗಲೇ ಹೇಳ್ದಂಗೆ ನಾಲಿಗೆ ಯಾವಾಗಲೂ ಕೆಳಗಿರಬೇಕು, ಮೇಲಿರಬಾರ್ದು. ನಾಲಿಗೆ ಉಜ್ಜಿದ್ರೆ ಅವು ಸ್ವಲ್ಪ ನಾಲಿಗೆ ಎಲ್ಲ ರಫಾಗಿ ಮೇವು ತಿನ್ನೋಕ್ಕೆ ಅದಕ್ಕೆ ಸ್ಮೂತ್ ಆಗೋದು. ನೋಡಿರಿ ಅಲ್ಲಿ ನಾಲಿಗೆ ಕೆಳಗಾಗ ಮಟ್ಟಿಗೆ ಅವ್ರು ಕಟ್ಟಿದ್ರು. ಎರಡು ಎತ್ತುಗಳಿಗೆ ಕಟ್ಟಿದ ಮೇಲೆ ಈ ಥರ ನಾಲಿಗೆಗಳನ್ನ ನಾವು ಆಡಿಸ್ತಾ ಸ್ಟಾರ್ಟ್ ಮಾಡ್ತೇವೆ. ನಾಲಿಗೆ ಆಡಿಸ್ತಾ ಇರಬೇಕಾದ್ರೆ ಉಪ್ಪು ಅಂಶ ಎಲ್ಲ ನಾಲಿಗೆಗೆ ಇಳಿದು ಅಲ್ಲಿ ಬಾಯಲ್ಲಿರ್ತಕ್ಕಂಥ ಜೊಲ್ಲಂಶ ಎಲ್ಲ ಕೆಳಗಡೆ ನೀಟಾಗಿ ಈ ಥರ ಚೊಟ್ಟೋಗುತ್ತೆ. ಚೊಟ್ಟೋದ್ಮೇಲೆ ಅವು ಮೇವು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಅದು ಹಳ್ಳಿ ಕಡೆ ಒಂದು ಸಣ್ಣ ಪ್ರೋಸೆಸ್ಸು ಅಂತಲೇ ಹೇಳ್ಬೋದು. ಈ ಥರ ನಮ್ಮ ಎತ್ತುಗಳಿಗೂ ಒಂದು ಎರಡು ಅವರ್ ಆಗಬೇಕು ಅದನ್ನ ಕಟ್ಟಿಸ್ದೆ. ಎರಡು ಅವರ್ ಆದಮೇಲೆ ಮತ್ತೆ ಎತ್ತುಗಳಿಗೆ ಅವನು ಬಿಚ್ಚಾಕಬೇಕು. ನೋಡಿರಿ, ಬಂದು ಎರಡು ಅವರ್ ಆದಮೇಲೆ ನೋಡ್ತೀನಿ ಎತ್ತುಗಳ ಬಾಯಲ್ಲಿ ಈ ಥರ ಎಲ್ಲ ಜೊಲ್ಲೆಲ್ಲ ಕೆಳಗೆ ಚೊಟ್ಟಿ ಈ ಥರ ಎಲ್ಲ ಸುರಿದೋಗ್ಬೇಕು. ಅದು ಉಪ್ಪಿನಾಂಶ ಇರೋದ್ರಿಂದ ನಾಲಿಗೆ ಎಲ್ಲ ತೀಡಿ ತೀಡಿ ಅವು ನೀಟಾಗಿ ಉಪ್ಪಿನಾಂಶ ಎಲ್ಲ ಕೆಳಗಡೆ ಹೋಗ್ಬಿಡುತ್ತೆ. ನೋಡಿರಿ, ಈ ಥರ ಆದಮೇಲೆ ಎರಡು ಎತ್ತುಗಳಿಗೆ ಫಸ್ಟು ಬಿಚ್ಚಕ್ಕೆ ಸ್ಟಾರ್ಟ್ ಮಾಡಿದೆ. ಟೈಮ್ ಬೇರೆ ಎರಡು ಗಂಟೆ ಆಗಿತ್ತು ಅದು ಕಟ್ಟಿ. ಎರಡು ಎತ್ತುಗಳ ಬಾಯಲ್ಲಿದ್ದಂತಹ ಈ ಹುಲ್ಲು ಮತ್ತು ಈ ಉಪ್ಪು ಕಟ್ಟಿದಂತಹ ಎರಡೂ ಈ ಥರ ಕೆಳಗಡೆ ಬಿಚ್ಚಾಕ್ತೆ. ಮತ್ತೆ ಎರಡು ಎತ್ತುಗಳನ್ನ ಹಿಡ್ಕೊಂಡೋಗಿ ನೀರು ಕಡೆ ಹೊಡ್ಕೊಂಡೋಗಿ ಬಿಟ್ಟರೆ ನೀರನ್ನ ಚೆನ್ನಾಗಿ ಕುಡಿದ್ವು. ಅದಾದಮೇಲೆ ಮತ್ತೆ ಎರಡು ಎತ್ತುಗಳನ್ನ ಗೊತ್ತತ್ರ ತಂದು ಕಟಾಕ್ಬಿಟ್ಟು ಈ ಥರ ಮೇವನ್ನ ಹಾಕ್ಬಿಟ್ಟು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Bye friends.